ವಿದೇಶಾಂಗ ಸಚಿವ ಜೈಶಂಕರ್ ಅವರಿಗೆ ಭದ್ರತೆಯನ್ನ ಹೆಚ್ಚಳ ಮಾಡಲಾಗಿದೆ. ಬೆದರಿಕೆ ಹೆಚ್ಚಾದ ಕಾರಣಕ್ಕೆ ಭದ್ರತೆಯನ್ನ ಹೆಚ್ಚಳ ಮಾಡಲಾಗಿದೆ. ವೈ ಕೆಟಗರಿಯಿಂದ ಝೆಡ್ ಕೆಟಗರಿಗೆ ಹೆಚ್ಚಳ ಮಾಡಲಾಗಿದೆ. ಭದ್ರತೆಗೆ ಸಿಆರ್ಪಿಎಫ್ ಕಮಾಂಡೋವನ್ನ ನಿಯೋಜನೆ ಮಾಡಲಾಗಿದೆ. ವಿದೇಶಾಂಗ ಇಲಾಖೆ ಅಧಿಕಾರಿಗಳಿಗೂ ಸಹ ಭದ್ರತೆಯನ್ನ ಹೆಚ್ಚಳ ಮಾಡಲಾಗಿದೆ. ಅಧಿಕಾರಿಗಳ ಮನೆ, ಕಚೇರಿಗೂ ಸಹ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಎಷ್ಟು ದಿನ ವೈ ಕೆಟಗರಿಯ ಭದ್ರತೆಯನ್ನ ಜೈಶಂಕರ್ ಅವರಿಗೆ ನೀಡಲಾಗಿತ್ತು, ಆದ್ರೆ ಇನ್ ಮುಂದೆ ಝೆಡ್ ಕೆಟಗರಿಯ ಭದ್ರತೆಯನ್ನ ನೀಡಲಾಗ್ತಾ ಇದೆ. ವಿದೇಶಾಂಗ ಇಲಾಖೆ ಅಧಿಕಾರಿಗಳಿಗೂ ಸಹ ಭದ್ರತೆಯನ್ನ ಹೆಚ್ಚು ಮಾಡಲಾಗಿದೆ. ಆಪರೇಷನ್ ಸಿಂಧೂರದ ಬಳಿಕ ಭದ್ರತೆಯನ್ನ ಹೆಚ್ಚಳ ಮಾಡಲಾಗಿರುವಂತದ್ದು. ಬೆದರಿಕೆಯ ಹಿನ್ನೆಲೆಯಲ್ಲಿ ವಿದೇಶಾಂಗ ಇಲಾಖೆಯ ಅಧಿಕಾರಿಗಳು ಹಾಗೆ ವಿದೇಶಾಂಗ ಸಚಿವರಾದಂತಹ ಜೈಶಂಕರ್ ಅವರಿಗೆ ಭದ್ರತೆಯನ್ನ ಹೆಚ್ಚಳ ಮಾಡಲಾಗಿದೆ. ವೈ ಕೆಟಗರಿಯಲ್ಲಿ ಎಂಟರಿಂದ ಹನ್ನೊಂದು ಸಿಬ್ಬಂದಿ ಇರ್ತಾರೆ. ಝೆಡ್ ಕೆಟಗರಿಯಲ್ಲಿ ಇಪ್ಪತ್ತೆರಡು ಸಿಬ್ಬಂದಿ ಇರುವಂತಹ ಸಿಬ್ಬಂದಿ ಇರ್ತಾರೆ. ಜೊತೆಗೆ ಕಮಾಂಡೋಗಳು ಸಹ ಇರ್ತಾರೆ. ಹೀಗಾಗಿನೇ ಭದ್ರತೆಗೆ ಸಿಆರ್ಪಿಎಫ್ ಕಮಾಂಡೋವನ್ನ ನಿಯೋಜನೆ ಮಾಡಲಾಗಿದೆ ಜೈಶಂಕರ್ ಅವರಿಗೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು. ಮಂಜು, ಈಗ ಬೆದರಿಕೆ ಹೆಚ್ಚಾದಂತಹ ಕಾರಣಕ್ಕಾಗಿ ವೈ ಕೆಟಗರಿಯಿಂದ ಝೆಡ್ ಕೆಟಗರಿಗೆ ಭದ್ರತೆಯನ್ನ ಹೆಚ್ಚಳ ಮಾಡಲಾಗಿದೆ ಜೈಶಂಕರ್ ಅವರಿಗೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅದರ ಜೊತೆಗೆ ಅಧಿಕಾರಿಗಳಿಗೂ ಸಹ ಭದ್ರತೆ ಹೆಚ್ಚಳ ಮಾಡಿದ್ದಾರೆ. ಯಾರಿಗೆಲ್ಲ ಭದ್ರತೆ ಹೆಚ್ಚಳ ಆಗಿದೆ, ಹೆಚ್ಚಿನ ಡೀಟೇಲ್ಸ್ ಏನ್ ಸಿಕ್ಕಿದೆ?
ಪ್ರಗತಿ, ಜೈಶಂಕರ್ ಅವರು ವಿದೇಶಾಂಗ ಸಚಿವರಾದ ಬಳಿಕ ಸಾಕಷ್ಟು ಅಂದ್ರೆ ನಮ್ಮ ದೇಶಕ್ಕೆ ಮೆರುಗು ತರುವಂತಹ ಕೆಲಸಗಳನ್ನ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲೂ ಕೂಡ ನಮ್ಮ ಮಿತ್ರ ರಾಷ್ಟ್ರಗಳು ಯಾರಿದ್ದಾರೆ ಅವರು ಪಕ್ಕ ನಮ್ಮ ಕಡೆ ನಿಲ್ಲ ನಿಲ್ಲಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ಅವರ ವಿದೇಶಾಂಗ ತಂತ್ರಗಾರಿಕೆಯು ಕೂಡ ಬಹಳ ಚೆನ್ನಾಗಿ ಮಾಡುವಂತಹ ಪರಿಣಿತರವರು. ಅದರ ಜೊತೆಗೆ ವಿದೇಶಾಂಗ ಅಧಿಕಾರಿಗಳು ಮತ್ತು ವಿದೇಶಾಂಗ ಇವರು ವಿದೇಶಾಂಗ ಇಲಾಖೆಯ ಉನ್ನತ ಅಧಿಕಾರಿಯಾಗಿ ಬಳಿಕ ಸಚಿವರಾದಂಥವರು. ಹಾಗಾಗಿ ಇವರಿಗೆ ಎಲ್ಲ ರೀತಿಯ ಒಳ ಮತ್ತೆ ಹೊರ ಜಗತ್ತಿನ ಎಲ್ಲ ಇವು ಆಯಾಮಗಳು ಕೂಡ ಗೊತ್ತಿರುವಂತಹ ಕಾರಣಕ್ಕೋಸ್ಕರ ಇವರನ್ನು ಸಚಿವರನ್ನಾಗಿ ಮಾಡಿದರು. ಆದರೆ ಈ ಸಂದರ್ಭ ಇದೆಯಲ್ಲ, ಈ ಸಂದರ್ಭ ಬಹಳ ಸಂಘರ್ಷದ ಸಂದರ್ಭ. ಈ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಯಾರ ಮೇಲೆ ಕೂಡ ದಾಳಿ ಆಗ್ಬೋದು. ಈಗ ರಕ್ಷಣಾ ಸಚಿವರಿಗೆ, ಗೃಹ ಸಚಿವರಿಗೆ ಇವರದ್ದೇ ಅಂತ ಪ್ರತ್ಯೇಕವಾದಂತಹ ಒಂದು ಈಗ ಆಲ್ರೆಡಿ ಎಕ್ಸಿಸ್ಟೆನ್ಸ್ ಇರುವಂತಹ ಒಂದು ವ್ಯವಸ್ಥೆಯನ್ನ, ರಕ್ಷಣಾ ವ್ಯವಸ್ಥೆಯನ್ನ ಇವರಿಗೆ ಇರುತ್ತೆ. ಆದರೆ ವಿದೇಶಾಂಗ ಇಲಾಖೆಗೆ ಬಹಳ ಕಡಿಮೆ ವ್ಯವಸ್ಥೆ, ಅಂದ್ರೆ ಅವರ ಇದಕ್ಕೆ ಸಂಬಂಧಪಟ್ಟಾಗೆ ಆ ವ್ಯಕ್ತಿಯ ಥ್ರೆಟ್ ಪರ್ಸೆಪ್ಷನ್ ಅನ್ನ ಇಟ್ಕೊಂಡು ಅದಕ್ಕೆ ಡಿಸೈನ್ ಮಾಡಿರ್ತಾರೆ ಯಾವ ರೀತಿಯಾದಂಥ ಭದ್ರತೆ ಇರಬೇಕು ಅನ್ನುವಂಥದ್ದು. ಸೊ ಈ ತನಕವೂ ಕೂಡ ವೈ ಕ್ಯಾಟಗರಿಯಲ್ಲಿ ಅವರಿಗೆ ಭದ್ರತೆ ಇತ್ತು. ದೆಹಲಿ ಪೊಲೀಸರು ಅವರಿಗೆ ಹೆಚ್ಚಾಗಿ ಭದ್ರತೆಯನ್ನು ಕೊಡ್ತಾ ಇದ್ರು. ಆದರೆ ಈ ಸಂಘರ್ಷ ಆ ಶುರುವಾಗಿ ಕದನ ವಿರಾಮ ಇವೆಲ್ಲವನ್ನು ಕೂಡ ಉಲ್ಲಂಘ ಏನು ಉಲ್ಲಂಘನೆ ಅಥವಾ ನೆಕ್ಸ್ಟು ಕದನ ವಿರಾಮ ಘೋಷಣೆ ಈ ಎಲ್ಲ ಸಂದರ್ಭಗಳಲ್ಲೂ ಕೂಡ ಆಗಿರುವ ಕಾರಣಕ್ಕೋಸ್ಕರ ಈಗ ಭದ್ರತೆಯನ್ನ ವಿದೇಶಾಂಗ ಸಚಿವ ಜೈಶಂಕರ್ ಅವರ ಭದ್ರತೆಯನ್ನ ವೈ ಟು ಝಡ್ಗೆ ಅಂದ್ರೆ ಜಡ್ಗೆ ಹೆಚ್ಚಿಸಲಾಗಿದೆ.
Okay.
So ಇಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತರಿಂದ ಇಪ್ಪತ್ತೆರಡು ಸಿ ಆರ್ ಪಿ ಎಫ್ ಕಮಾಂಡೋಗಳು ಇವರ ಭದ್ರತೆಗೆ ನಿಯೋಜನೆ ಆಗಿರ್ತಾರೆ. ಅದರ ಜೊತೆಗೆ ಶಸ್ತ್ರಸಜ್ಜಿತ ಇವರು ಆಗಿರ್ತಾರೆ. ಕೇವಲ ಪೊಲೀಸಿನಗಿಂತ ಹೆಚ್ಚು ಇವರಿಗೆ ಭದ್ರತೆಯನ್ನ ಒದಗಿಸುವಂತ, ಅಂದ್ರೆ ಪೊಲೀಸರು ಕೊಡ್ತಾ ಇದ್ರು ದೆಹಲಿ ಪೊಲೀಸರು, ಅದರ ನಂತರದ ಸ್ಥಾನದಲ್ಲಿ ಜಡ್ ಕೆಟಗರಿ ಬರುತ್ತೆ.
Okay.
ಹಾಗಾಗಿ ಇವರಿಗೆ ಭದ್ರತೆಯನ್ನು ಹೆಚ್ಚಳ ಮಾಡಲಾಗಿದೆ. ಪ್ರಗತಿ.
Thank you ಮಂಜು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.